ನಮಸ್ಕಾರ ಶ್ರೋತೃ ಬಾಂಧವರೇ, ಜಾನಪದ ಕಲೆ, ಸಾಹಿತ್ಯ ಮತ್ತು ಸಂಸ್ಕೃತಿ ನಮ್ಮ ಕನ್ನಡ ನಾಡಿನ ಭವ್ಯ ಸಂಸ್ಕೃತಿ. ಈಗ ಶ್ರೀಮತಿ ಡಿ ಲಕ್ಷ್ಮೀದೇವಿಯವರು ಅಮ್ಮ ಎಂದರೆ ಮೈಮನವೆಲ್ಲ ಹೂವಾಗುವುದಮ್ಮ ಎನ್ನುವ ಒಂದು ಹಾಡಿನೊಂದಿಗೆ, ಗಣಪತಿಯ ಹಾಡಿನೊಂದಿಗೆ ಅವರು ಹಾಡ್ತಾ ಇದ್ದಾರೆ. ಕೇಳಿ ಆನಂದಿಸಿ.
ಶ್ರೋತೃ ಬಾಂಧವರಿಗೆ ನಮಸ್ಕಾರ. ವಾರುಣಿ ಚೈವ ವೇದಂ ವಿದಿತಮಖಿಲನಾದಂ ದುರ್ಯಮಾನಂದ ಕಂದಂ ದದತಿ ಚ ಸುವಕ್ತ್ರಂ ಸಾಂಕುಶಯಂ ವಿಶೇಷಂ ಗಣಪತಿಮಭಿವಂದೇ ಸರ್ವದಾನಂದ ಕಂದಂ. ಅಮ್ಮ ಎಂದರೆ ಮೈಮನವೆಲ್ಲ ಹೂವಾಗುವುದಮ್ಮ, ಎರಡಕ್ಷರದಲ್ಲಿ ಏನಿದೆ ಶಕ್ತಿ ಕೇಳುವರಾರಮ್ಮ, ಕೇಳುವರಾರಮ್ಮ. ಅಮ್ಮ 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 ಎಂದರೆ ಮೈಮನವೆಲ್ಲ ಹೂವಾಗುವುದಮ್ಮ, ಎರಡಕ್ಷರದಲ್ಲಿ ಏನಿದೆ ಶಕ್ತಿ ಕೇಳುವರಾರಮ್ಮ, ಕೇಳುವರಾರಮ್ಮ. ಅಮ್ಮ ಅಮ್ಮ. ತಾಯಿಗೆ ನಿಂತಿಯ ದೇವರೇ ಇಲ್ಲ, ತಾಯಿಗೆ ನಿಂತಿಯ ದೇವರೇ ಇಲ್ಲ ಎನ್ನುವರು ಎಲ್ಲ, ತಾಯಿಯಾಗಿನ ಅಮೃತವನ್ನು ಸವಿದವರು ಎಲ್ಲ, ಸವಿದವರು ಎಲ್ಲ. ತಂದೆಯನ್ನು ಸದಲುವ ಮೊದಲನೇ ನುಡಿಯು ಅಮ್ಮ ಅಮ್ಮ, ತಂದೆನ ಮುದ್ದಿಸಿ ಲಾಲಿಸಿ ಪಾಲಿಸಿ ಕರುಣೆಯ ತೋರುವಳು, ಕರುಣೆಯ ತೋರುವಳು. ಅಮ್ಮ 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 ಎಂದರೆ ಮನವೆಲ್ಲ ಹೂವಾಗುವುದಮ್ಮ. ಎರಡಕ್ಷರದಲ್ಲಿ ಏನಿದೆ ಶಕ್ತಿ ಹೇಳುವರಾರಮ್ಮ, ಹೇಳುವರಾರಮ್ಮ. ಎಂದೋ ಒಮ್ಮೆ ಕನಸಲ್ಲಿ ಬಂದು ಕಂದ ಎನ್ನುವಳು, ಅಂಬಲಿಸಿದರು ಬಾರದೆ ಅವಳು ಮರತೆ ಹೋಗಿಗಳು, ಮರತೆ ಹೋಗಿಗಳು. ಅಕ್ಕರೆಯಿಂದ ದುಃಖನು ನೀಡಿ ಮುತ್ತನು ಕೊಟ್ಟು ಸಾಕಿ ಬೆಳೆಸಿದಳು. ದೂರದಿಂದ ನಮಗೆಲ್ಲರಿಗೂ ಆಶೀರ್ವಾದ ಮಾಡುತ್ತಿರುವಳು, ಮಾಡುತ್ತಿರುವಳು. ಅಮ್ಮ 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 ಎಂದರೆ ಮೈಮನವೆಲ್ಲ ಹೂವಾಗುವುದಮ್ಮ. ಎರಡಕ್ಷರದಲ್ಲಿ ಏನಿದೆ ಶಕ್ತಿ ಹೇಳುವರಾರಮ್ಮ, ಹೇಳುವರಾರಮ್ಮ. ಅಮ್ಮ ಅಮ್ಮ ಅಮ್ಮ. ನಮ್ಮ ತಾಯಿ ನೆನೆಸ್ಕೊಂಡು ಈ ಹಾಡನ್ನು ಹೇಳಿದ್ದೇನೆ.
ಮಾತೃದೇವೋ ಭವ. ಮಹಾತಾಯಿಗೆ ನಮಸ್ಕಾರ ಮಾಡುತ್ತಾ ನಿಮ್ಮ ತಾಯಿ ನಿಮಗೆ ಆಶೀರ್ವಾದ ಮಾಡಲಿ. ಆ ಮಹಾತಾಯಿ ಎಲ್ಲರಿಗೂ ಆಶೀರ್ವಾದ ಮಾಡಲಿ. ಕನ್ನಡವನ್ನು ಉಳಿಸಿ, ಕನ್ನಡವನ್ನು ಕಲಿಸಿ, ಕನ್ನಡವನ್ನು ಬೆಳೆಸಿ ಮತ್ತು ಬೆಳಗಿಸಿ. ಈ ರೀತಿ ನೀವು ಕಾಯಕವನ್ನು ಮಾಡ್ತಾ ಇದ್ದೀರಾ ಶ್ರೀಮತಿ ಡಿ ಲಕ್ಷ್ಮೀದೇವಿಯವರೇ, ಧನ್ಯವಾದಗಳು. ಮತ್ತೊಮ್ಮೆ ಭೇಟಿಯಾಗ.